ಸ್ಥಳದ ಫೈಲ್ಸ್ ಓಪನ್ ಆಗ್ತಾ ಇದೆ. ಮೂರು ಕಡೆಗಳಲ್ಲಿ ಗುಂಡಿಗಳನ್ನು ಅಗೆಯಲಾಗಿದೆ. ಕೆಲ ಕಡೆಗಳಲ್ಲಿ ಮಿನಿ ಜೆಸಿಬಿಯನ್ನು ಬಳಸಲಾಗಿದೆ. ಈಗ ನಾವು ತೋರಿಸ್ತಾ ಇರುವಂತದ್ದು ನೇರ ಪ್ರಸಾರದ ದೃಶ್ಯಾವಳಿಗಳು. dharmasthala netravati ನದಿ ಪಕ್ಕದಲ್ಲಿರುವಂತಹ ನಾಲ್ಕನೇ ಸ್ಥಳದ ದೃಶ್ಯಾವಳಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ನಾಲ್ಕನೇ ಸ್ಥಳದಲ್ಲಿ ಇವತ್ತು ಏನ್ ಪತ್ತೆ ಆಗುತ್ತೆ, ಏನ್ ಪತ್ತೆ ಆಗೋದಿಲ್ಲ, ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಇಡೀ ರಾಜ್ಯದ ಜನತೆ ಇತ್ತ ಗಮನ ಹರಿಸ್ತಾ ಇದ್ದಾರೆ, ಇತ್ತ ದೃಷ್ಟಿ ನೆಟ್ಟಿದ್ದಾರೆ. ಇವತ್ತಾದ್ರೂ ಯಾವ್ದಾದ್ರೂ ಮನುಷ್ಯನ ಅಸ್ಥಿಪಂಜರವೋ ಬುರುಡೆಯೋ ಅಥವಾ ಇನ್ನಿತರ ಭಾಗಗಳೋ ಪತ್ತೆಯಾಗುತ್ತಾ, ಇಲ್ಲವಾದ್ರೆ ಈತನನ್ನ ಹೇಗೆ ನಂಬಹುದು ಅನ್ನೋದು ಕೂಡ. ಆತ ಹೇಳಿದ ರೀತಿಯಲ್ಲಿ ಮೂರು ನಾಲ್ಕು ಕಡೆಗಳಲ್ಲಿ ಉತ್ಖನನ ಮಾಡಲಾಗಿದೆ ಮತ್ತು ನಾಲ್ಕನೇ ಸ್ಥಳಕ್ಕೆ ರೀಚ್ ಆಗಲಾಗಿದೆ. ಆದರೆ ಕೆಲವಷ್ಟು I D ಕಾರ್ಡ್ಗಳನ್ನ ಸಿಕ್ಕಿದ್ದು ಬಿಟ್ರೆ I D card ಸಿಕ್ಕಿದ್ದು ಬಿಟ್ರೆ ಬೇರೆ ಏನೂ ಕೂಡ ಪತ್ತೆಯಾಗಿಲ್ಲ ಅನ್ನೋ ಮಾಹಿತಿ ಸದ್ಯಕ್ಕಿದೆ. ಈಗಿನ್ನೂ ನಾಲ್ಕನೇ ಸ್ಥಳದ ಮಾಹಿತಿ ತೆಗೆದುಕೊಳ್ತಾ ಹೋಗ್ತಾ ಇದ್ದೇವೆ. ನೇರ ಸಂಪರ್ಕದಲ್ಲಿ ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ ನಿಮಗೂ ಕೂಡ ತೋರಿಸ್ತಾ ಇರ್ತೇವೆ. ಈ ಸ್ಥಳದಲ್ಲಿ ಪತ್ತೆಯಾದ್ರೆ ಒಂದು ರೀತಿ ಆತ ಹೇಳಿದ ಮಾಹಿತಿಗಳೆಲ್ಲವೂ ಕೂಡ